Hi hello welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯತೆ. ಇನಿ ಕೃಷ್ಣ ಜನ್ಮಾಷ್ಟಮಿ, ಮಾತೆರೆಗ್ಲ ಕೃಷ್ಣ ಜನ್ಮಾಷ್ಟಮಿದ ಶುಭಾಶಯಲು. ಯಾನ್ ಇನಿ ಕಾಂಡೆನೆ ಅಮ್ಮನಿಲ್ಲಗ್ ಪಿದಡ್ದೆ. ಎಂಕಲ್ನ ಕಾಟಿಪಳ್ಳಡ್ ತೂಲೆ ಏತ್ ಶೋಕ್ ಅಲಂಕಾರ ಮಂತುದೆರಂದ್, ಕರ ಪೂರ ಕಟುದು ಜಿಗ್ಗಾತುಂಡು. ಯಾನ್ ಅಮ್ಮನಿಲ್ಲಗ್ ಇನಿ ಕಾಂಡೆ ಪೋವೊಂದುಲ್ಲೆ ಕೃಷ್ಣ ಜನ್ಮಾಷ್ಟಮಿಗ್. ಯಾನ್ ಅಮ್ಮನ ಇಲ್ಲಗ್ ದಾಯೆ ಪೋಯಿನಿ ಪಂದ ಎಂಕ್ನ ಕಣ್ಣನಿಲ್ಲಲ್ ದಾದೆಸಿದಾನಿ ಕೃಷ್ಣ ಜನ್ಮಾಷ್ಟಮಿದ ಒಣಸ್. ಅಂಚಾದ್ ಎನ್ನ ಅಮ್ಮನಿಲ್ಲಲ್ ಅಷ್ಟಮಿ ದಾನಿಯೇ ಒಣಸ್. ಅಮ್ಮನಿಲ್ಲಲ್ ಅಮ್ಮಲ ಪೊಪ್ಪಲ ರಡ್ಡೇ ಜನ ಉಪ್ಪುನು. ಅಂಚ ಅಂಚಾದ್ ಯಾನ್ ಜೋಕ್ಲೆನ್ ಲೆತೊಂದು ಪೋಂಡ ಒಂತೆ ಅಕ್ಲೆಗ್ಲ ಒಂತೆ ಖುಷಿ ಆಪುಂಡು. ಐಕೋಸ್ಕರ ಯಾನ್ ಇನಿ ಕಾಂಡೆನೆ ಪೋವೊಂದುಲ್ಲೆ. ದುಮಿನಾನಿ ಪೋಡುಂದು ಎನ್ನಿಯೆ ಆಂಡ ಆಯಿಜಿ. ಅಂಚ ಇನಿ ಕಾಂಡೆನೆ ಯಾನ್ ಅಮ್ಮನಿಲ್ಲಗ್ ಬತ್ತೆ. ಅಮ್ಮ ಪೂರ ಅಡಿಗೆಗ್ ರೆಡಿ ಮಂತೊಂದುಲ್ಲೆರ್. ಎನ್ನ ಮಗೆ ವಾ ಕೆಲಸಲ ಮಲ್ಪೆರೆ ಬುಡ್ಪುಜೆ. ಐಕೋಸ್ಕರ ಯಾನ್ ಓಡೆಗ್ಲ ಪೋಯೆರೆಗೆ ನರ್ಗುನು. ದಾಯೆ ಪಂಡ ಯಾನ್ ಒವ್ವೇ ಕೆಲಸ ಮನ್ಪೆರೆ ಪೋವಡ ಎನ್ನ ಬೆರಿಯೆನೆ ಬರ್ಪೆ. ಅಂಚಾದ್ ಎನ್ನ ಮೂರುನ ಕೆಲಸಗ್ ಪೂರ ಎನ್ನ ಮಗಲ್ ಪೋತಲ್ ಎನ್ನ ಪಗತೆಗ್. ಮೂರುನ ಪೂರ ಮಲ್ಪುವಲ್ ಆಲ್ ಇಂಚಲ ಅಲೆಗ್ ಬಾರಿ ಇಂಟ್ರೆಸ್ಟ್ ಐಟ್. ಅಂಚಾದತ್ರ ಆಲೆ ಮೂರುವೆ ಯಾನ್ ಮೂರುವೆಮ್ಮ ಈರ್ ಬೊಡ್ಚಿ ಮೂರೊಚ್ಚಿ. ದಾಯೆ ಪಂಡ ಯಾನ್ ಮೂರ್ನಾಗ ಆಯೆಲ ಬರ್ಪೆ. ಓಲ ಬಿಸತ್ತಿ ತಾಗುಣ ದಾದನ ಎಂಕ್ ಮಸ್ತ್ ಪೋಡಿಗೆ ಆಪುಂಡು. ಐಕೋಸ್ಕರ ಆಯನ ಕೈತಲ್ ಒಂಜಿ ಜನ ಉಂತೊಡೆ ಬೊಕ ಬೇತೆ ಏರ್ಲ ಉಂತಾಗ ಪಂಡ ಅಮ್ಮನ ಕೈತಲ್ಲ ಪೋಪುಜೆ ಪೊಪ್ಪನ ಕೈತಲ್ಲ ಪೋಪುಜೆ. ಅಂಚಾದತ್ರ ಯಾನೆ ಉಂತೊಡಾಪುಂಡು. ಅಂಚಾದ್ ಎನ್ನ ಮಗಲ್ ಒಂತೆ ಪೂರ ಮೂರ್ದು ಪೂರ ಕೊರಿಯಲ್. ಅಮ್ಮ ಉಲಾಯಿಡ್ ಕಡೆಯೊಂದುಲ್ಲೆರ್. ಅಂಚ ಅಡಿಗೆ ಪೂರ ರೆಡಿ ಆವೊಂದುಂಡು. ಎಡ್ಡೆ ದಿನ ಬನ್ನಗ ಜೋಕುಲು ಇತ್ತೆರ್ಡ ಅಮ್ಮಗ್ಲ ಪೊಪ್ಪಗ್ಲ ಮಸ್ತ್ ಖುಷಿ ಆಪುಂಡು. ಅಕ್ಲೆನ ಖುಷಿಯೇ ನಮ್ಮ ಖುಷಿ. ಎನರ್ದ್ ಬೇತೆ ವಾ ಖುಷಿ ಕೊರ್ರೆ ಆಯ್ಜಿಂಡಲ ಅವು ಆಂಡಲ ಒಂಜಿ ಕೊರ್ಕ ಅಂದ್ ಕೊರ್ಪಿನ ಕನಯರೆ ಎನಡ ದಾಲ ಇಜ್ಜಿ. ಅಂಚಾದ್ ಯಾನ್ ಈ ಖುಷಿನಾಂಡಲ ಒಂಜಿ ಕೊರ್ಕ ಅಂದ್ ಪಂದ್ ಯಾನ್ ಪೋಪಿನಿ ಅಮ್ಮನಿಲ್ಲಗ್. ಈ ಪರ್ಬ ಇಂಚಿನಲ ಇತ್ತುಂಡ ಒಂಜಿ ಜೋಕ್ಲೆನ್ ಲೆತೊಂದು ಪೋಂಡ ಅಕ್ಲ್ನ ಮನಸ್ಸುಗ್ ಮಸ್ತ್ ಖುಷಿ ಆಪುಂಡು. ಈ ಸಲ ಎನ್ನ ಹಸ್ಬೆಂಡ್ಗ್ ರಜೆನೆ ಇತ್ತುಜಿ. ಅಂಚಾದ್ ಯಾನ್ ಜೋಕ್ಲೆನ್ ಲೆತೊಂದು ಅಮ್ಮನ ಇಲ್ಲಗ್ ಬತ್ತಿನಿ. ಅರೆಗ್ ರಜೆ ಇತ್ತುಂಡ ಯಾನ್ ಬರ್ಪುಜಿ. ದಾಯೆ ಪಂಡ ಆರ್ನ ಇಲ್ಲಲೇ ಮಲ್ಪೊಡು. ಆರ್ ಉಪ್ಪುನಗ ಆರ್ನ ಇಲ್ಲ್ ಬುಡ್ದು ಅಮ್ಮನ ಇಲ್ಲಗ್ ಬರಿಯೆರೆ ಆಪುಜಿ. ಐಕೋಸ್ಕರ ಯಾನ್ ಈ ಸಲ ಅಷ್ಟಮಿಗ್ ಅಮ್ಮನ ಇಲ್ಲಗ್ ಬತ್ತೆ ಜೋಕ್ಲೆನ್ ಲೆತೊಂದು. ಮಾತೆರ್ಲ ಒಟ್ಟು ಕುಲ್ದು ಒಂಜಿ ವಣಸ್ ಮಲ್ಪುನು ಪನ್ನಗ ಐತ ಖುಷಿಯೇ ಬೇತೆ. ಜಾಸ್ತಿ ದಾಲ ಇಜ್ಜಿ, ಮೂಜೆ ಬಗೆ ಮಲ್ದಿನ ಅಮ್ಮ. ಪಂಡ ಮನದಾನಿಗ್ ಒರಿಂಡ ಅವು ಏರ್ಲ ತಿನ್ಪುಜೆರ್ ಬೊಕ್ಕ ತರಕಾರಿ ಪಂಡ ಮನದಾನಿ ಕೋರಿ ಆಪುಂಡು. ಅಂಚಾದತ್ರ ಮೂಜೇ ಬಗೆ ಮಲ್ದಿನಿ ಅಮ್ಮ.
ಎಂಕುಲು ಪೂರ ಒಟ್ಟು ಕುಲ್ದು ಒಣಸ್ ಮಲ್ಪೊಡುಂದು ಪೂರ ರೆಡಿ ಮಲ್ತ್ ದೀವೊಂದುಲ್ಲ. ಎನ್ನ ಮಗಲ್ ಈ ಸಲ ಯಾನೇ ಬಲಸುವೆ, ಈರ್ ಬಲಸೊಚಮ್ಮ ಬಾರಿ ಇಂಟ್ರೆಸ್ಟೆಡ್ ಪಂಡಲ್. ಅಲೆಗ್ ಅಲ್ನ ಪೊಪ್ಪಲಕನೆ ಬಲಸುನು ಪಂಡ ಬಾರಿ ಇಷ್ಟ. ಅಂಚ ಈ ಸಲ ಯಾನೇ ಬಲಸುವೆ ಈರ್ ಕುಲ್ಲುಲೆ ಪಂದ್ ಆಲೆ ಪೂರೆರೆಗ್ಲ ಬಲಸಿಯಲ್. ಎನ್ನ ಮಗೆ ಕುಲ್ದೆ ಇರೆ ಪಾಡ್ದ್ ಆಂಡ ಪೂ ಉಪ್ಪು ಒಂಚೂರ್ಲ ಬಂಜಿಗ್ ಪೋಪುಜ ಆಯನ. ಆಯೆ ಒಂಜಿ ಜ್ಯೂಸ್ದ ಬಾಟ್ಲಿ ಪತೊಂದು ಕುಲೊಂದೆ, ಆಯೆ ಕುಲ್ಲೆರೆಗೋಸ್ಕರ ಕೊರ್ತಿನಿ ಅವೇನು. ಇಜ್ಜಿಂಡ ಕುಲ್ಲುಜೆ, ಒಂಜಿ ಕಡೆಟ್ ಕುಲ್ಲುಜೆ, ಆಯೆಲ ಕುಲ್ಲುಜೆ, ಎಂಕ್ಲೆನ್ಲ ಒಣಸ್ ಮನ್ಪೆರೆ ಬುಡ್ಪುಜೆ. ಐಕೋಸ್ಕರ ಅವೇನ್ ಒಂಜಿ ಮಿತ್ತುಡು ಒಂಜಿ ಎಲ್ಯ ಒಟ್ಟೆ ಮಂತುದು ಕೊರ್ದು ಬುಡ್ತೀನಿ. ಬಾಯಿ ದೆತ್ತ್ ಕೊರ್ಂಡ ಜಿಂಜ ಜಿಂಜ ಅವೇನೆ ಪರ್ಪೆ, ಬೊಕ ಒಣಸ್ ಮಲ್ಪುಜೆ. ಐಕೋಸ್ಕರ ಎಲ್ಯ ಒಂಜಿ ಒಟ್ಟೆ ಮಲ್ತ್ ಕೊರ್ದು ಬುಡ್ತೀನಿ, ಚೂಚೂರು ಬಾಯಿಗ್ ಪಾಡೊಂದು ಒಣಸ್ ಪಾಡ್ ಒಂಚೂರು ಉಂದು. ಆಂಡಲ ಜಾಸ್ತಿ ದಾಲ ಉಂಡುಜೆ ಆಯೆ. ಪೂರ ತಮಾಷೆ ಪಾತೆರೊಂದು ಪೂರೆರ್ಲ ಒಟ್ಟಿಗೆ ಒಂಜಿ ಕುಲೊಂದು ಉನ್ಪಿನ ಈ ಪರ್ಬಗ್ ಮಾತ್ರ ಅತೆ ನಮ ಒಟ್ಟಿಗೆ ಕುಲ್ದು ಉನ್ಪಿನಿ. ಇಜ್ಜಿಂಡ ನಮ ನಮನೆ ಒರಿ ಒರಿಯೆ ಬಲಸೊನುವ, ನಮ ನಮ ಒರಿ ಒರಿಯನೆ ತಿನ್ಪ. ಇಂಚ ಒಟ್ಟುಗು ಇರೆ ಪಾಡ್ದ್ ಒಂಜಿ ಒಣಸ್ ಕುಲ್ನಾಗ ಖುಷಿ ಆಪುಂಡು. ಮಾತೆರ್ಲ ಒಟ್ಟು ಕುಲ್ನಾಗ ಒಂಜಿ ಒಂಜಿ ನಮ ವಿಷಯಲೆನ್ ಪೂರ ದುಂಬುದ ಪೂರ ವಿಷಯಲೆನ್ ಪೂರ ಒಂಜೊಂಜಿ ಪಾತೆರೊಂದು ಪತ್ತೊಂದು ಪೊಪ್ಪಮ್ಮನೊಟ್ಟಿಗೆ ಕುಸಾಲ್. ಎನ್ನ ಪೊಪ್ಪನ ಒಂತೆ ಕಾಮಿಡಿಲ ಆಪುಂಡು ಎಂಕ್ ಪಾತೆರ್ನಗ ಜೋಕುಲ್ನೊಟ್ಟಿಗೆ ಪೂರ. ಎನ್ನ ಮಗಲೆಗ್ಲ ಮಸ್ತ್ ಖುಷಿ, ಎನ್ನ ಪೊಪ್ಪ ಜೋಕುಲ್ಲಕ ಮಲ್ತೊಂದು ಉಪ್ಪುವೆರ್. ಅಂಚ ಅಲೆಗ್ಲ ಒಂಚೂರು ಖುಷಿ ಆಪುಂಡು ಪಾತೆರೊಂದು ಬತ್ತೊಂದು ಪೂರ ಒಣಸ್ ಮಲ್ತೊಂದುಲ್ಲ ಎಂಕುಲು. ಇನಿ ಯಾನ್ ಅಮ್ಮನಿಲ್ಲಲೆ ಉಂತೊಡುಂದುಲ್ಲೆ. ದಾಯೆ ಪಂಡ ಎಲ್ಲೆ ಕಾಂಡೆ ಎನ್ನ ಬಾಲೆಗ್ ಮಧ್ಯಾಹ್ನದ ಪೊರ್ತುಗು, ಕಾಂಡೆ ಎಂಕ್ ಪಿದಡೊಡು, ಮಧ್ಯಾಹ್ನದ ಪೊರ್ತುಗು ಕೃಷ್ಣ ವೇಷ ಉಂಡು, ಬೊಕ್ಕ ಮಗಲೆಗ್ ಕೋಲಾಟ ಡ್ಯಾನ್ಸ್ ಉಂಡು. ಅಂಚಾದಾತ್ರ ಯಾನ್ ಕಾಂಡೆ ಪಿದಡುವೆ. ಇನಿ ರಾತ್ರೆ ಯಾನ್ ಮೂಲೆ ಇಲ್ಲಲೆ ಉಂತೊಡು ಡಿಸೈಡ್ ಮಂತುದೆ. ಎನ್ನ ಮಗೆ ಮಲ್ಲ ಚೊರೆ, ಆಯೆ ಓಲ್ಲ ಜಾಗ ಪಗರಂಡ ಸರಿ ಜೆಪ್ಪುಲ್ನ ಇಜ್ಜಿ. ಓಲ್ಲ ಉಂತೆರೆ ಎಂಕ್ ಬಾರಿ ಕಿರಿಕಿರಿ ಆಪುಂಡು. ಯಾನ್ ಉಂತುನ ಅಮ್ಮನ ಇಲ್ಲಲ್ ಮಾತ್ರ ಆಂಡಲ ಎಂಕ್ ಆಯನನೇ ಒಂಜಿ ಟೆನ್ಷನ್, ರಾತ್ರೆ ಪೂರ ಸರಿಕಟ್ ಜೆಪ್ಪುಜೆ. ಅಂಚ ದಾದ ಮಲ್ಪುನು ಅಂದ್ ಎನ್ನೊಂದು ಉಂತೊಡುಂದು ಎನ್ನುದೆ, ದಾದ ಆಪುಂಡು ತೂವೊಡು. ಯಾನ್ ಪೋಯಿನ ಸಲ ಬಾಲೆಗ್ ಕೃಷ್ಣ ಪಾಡೊಡುಂದು ಮಸ್ತ್ ಆಸೆ ಇತ್ತುಂಡು. ಆಂಡ ಆಯೆ ನಡಪೆರೆ ಸ್ಟಾರ್ಟ್ ಮಲ್ತೊಂದಿತ್ತಿನಾತೆ ಸರಿ ನಡತೊಂದಿತ್ತುಜೆ. ಎಂಕ್ ಅವು ಪೋಡಿಗೆಲ ಆವೊಂದಿತ್ತುಂಡು, ನಮ ಸ್ಟೇಜ್ಡ್ ಪೂರ ಕೊನೊದು ಮಲ್ತಿನಿ ಒಲ್ಲ ಬೂರಿಯೆಡ ಅಂಚ ಪೂರ ಪೋಡಿಗೆ ಆವೊಂದಿತ್ತುಂಡು. ಮಸ್ತ್ ಜನ ಪಂಡೆರ್ ಎಂಕ್ ಕೃಷ್ಣೆ ಪಾಡ್ ಈ ಸಲ ಕೃಷ್ಣೆ ಪಾಡಂದ್. ಎಂಕ್ ಪೋಡಿದೆ ಅರ್ಧ ಪೋಡಿದೆ ಬೊರ್ಚಿ ಬೊರ್ಚಿ ಪಂದ್ ಯಾನ್ ಕುಲ್ನಿ. ಐಕ್ ಈ ಸಲ ಪಾಡೊಡೆ ಪಂದ್ ಡಿಸೈಡ್ ಮಂತುದು ಪುದರ್ ಪೂರ ಕೊರ್ತೆ. ಆಂಡ ದಾದ ಆಪುಂಡುಂದು ಮಾತ್ರ ಗೊತ್ತುಜ್ಜಿ ಎಂಕ್. ಅವೇ ಮಸ್ತ್ ಟೆನ್ಷನ್ ಆವೊಂದುಂಡು ಆಯನ ಮಾತ್ರ. ಮಗಲ್ನ ದಾಲ ಅಂಚ ಟೆನ್ಷನ್ ಇಜ್ಜಿ, ಅಲೆನ್ ರೆಡಿ ಮಂತ್ ಬುಂಡ ಅಲ್ ಅಲ್ನಾತಿಗೆ ಪೋಪಲ್ ಬರ್ಪಲ್. ಆಂಡ ಇಂಬೆ ಅಂಚತ್ ಒಂಜಿ ಬಾಲೆ ಒಂಥರ ಆಂಡ ಒಂಜಿ ಬಾಲೆ ಒಂಥರ. ಅಂಚ ಆಲ್ನ ವಾ ಕಿರಿಕಿರಿಲ ಎಂಕ್ ಇತ್ತುಜಿ. ಆಂಡ ಇಂಬೆ ಪಂಡ್ಲಕ ಕೇನುಜೆ ಎಂಕ್ ಮಸ್ತ್ ಮನ್ಪುವೆ. ಯಾನ್ ಪಣ್ಣೆಕ್ ಆಪೋಸಿಟೇ ಮನ್ಪುನಾಯೆ. ಅಂಚಾದಾತ್ರ ಎಂಕ್ ಎಂಚಿನ ಮಲ್ಪುನುಂದು ಗೊತ್ತಾವೊಂದಿಜ್ಜಿ. ಪುದರ್ ಕೊರ್ದಾತುಂಡು ಐತ ಎಡೆಟ್ ಬೆರೆಗ್ಲಾ ರಜೆ ಇಜ್ಜಿ. ಅರೆಗಾಂಡ್ಲ ರಜೆ ಇತ್ತ್ಂಡ ಅರೆಗ್ ಕೇನುವೆ ಒಂಚೂರಾಂಡಲ. ಬೊಕ ಕೈ ಪಗಪೆಗ್ಲ ಪಗಪೆರ್ಲ ಏರ್ಲ ಇಜ್ಜೆರ್ಡ ನಂಕ್ ಮಸ್ತ್ ಬಂಗ ಆಪುಂಡು. ಒರ್ತಿಯೇ ಪತೊಂದು ಒರ್ತಿಯೇ ಪೂರ ರೆಡಿ ಮಲ್ತುದು ಅಡೆ ಕೊನೊದು ಅವ್ಲು ಅಕಲ್ನ ವಾ ನಂಬರ್ ಕೊರ್ದುಪ್ಪುವೆರ್ ಆ ನಂಬರ್ ಲೆಪ್ಪುನಗ ನಮ ಪೋಡು. ಆತ್ ಪೊರ್ತು ನಮ ಪೋದು ಉಂತೊಡು ಅವ್ಲು. ಇಜಿಂದಾಂಡ ನಮ ಲೇಟ್ ಆದ್ ಪೋಂಡ ನಂಬರ್ ಮಿಸ್ ಆಂಡ ಬೊಕ ಲಾಸ್ಟ್ಗೆ ಆಂಡ್. ಅಂಚಾದತ್ರ ಪಂತೆರ್ ಮಧ್ಯಾಹ್ನಗ್ ಅಂದ್. ಯಾನ್ ಮುಲ್ಪರ್ದ್ ಅಂಗಡಿಗ್ ಪೋದು ಅಲ್ತರ್ದ್ ರೆಡಿ ಮನ್ಪೊಡು. ಅವ್ಲ ಬಾಲೆದ ಸ್ಕರ್ಟ್ ಬ್ಲೌಸ್ ರೆಡಿ ಮಲ್ಪೆರೆ ಉಂಡು. ಸ್ಟಿಚಿಂಗ್ ಆತುಂಡು ಒಂತೆ ಕೆಲಸ ಉಂಡು, ಅವೆಲ್ಲ ರೆಡಿ ಮನ್ಪೆರೆ ಉಂಡು. ಅಂಚಾದತ್ರ ದಾದ ಮಲ್ಪುನು ಅವೇ ಒಂಚೂರು ಟೆನ್ಷನ್ ಆವೊಂದುಂಡು. ಒಣಸ್ ಮನ್ಪೆರೆ ಕುಲ್ದುಪ್ಪುನಗ ಮೆಗ್ಗೆಲ ವೀಡಿಯೋ ಕಾಲ್ ಮಂತೆ. ಮಸ್ತ್ ಎನ್ನುಂಡು ಆಯನ ಪಿದಯೂರುಡು ಉಪ್ಪುನಾಯೆ. ಪರ್ಬಗ್ ಪೂರ ಬನ್ನಗ ಮಸ್ತ್ ನೆನಪಾಪುಂಡು. ಪಿದಯೂರು ಪಂಡ ಬೆನಿಯರ ಪಂದ್ ಪಿದಯೂರುಗು ಕಡಪುರುವ ನಮ. ಆಂಡ ವಾ ಪರ್ಬ ವಾ ಎಡ್ಡೆ ದಿನ ಒವ್ಲ ಇಜ್ಜಿ, ಖಾಲಿ ಬೆನ್ಪಿನಿ ಮಾತ್ರ. ಪಾಪ ಅಕ್ಲೆಗ್ಲ ಎನ್ನುಂಡು ಅಲ್ಪ ಕುಲೊಂದು ನಮ್ಮ ಊರ್ದ ಪೂರ. ನಮ ಪನ್ಪ ಪಿದಯೂರುಡು ಉಲ್ಲೆ ಆಯಗ್ ದಾನೆ ಅಂಚ ಇಂಚ ಅಂದ್. ಆಂಡ ಪನ್ಪಿನಿ ಏರ್ಲ ಇಜ್ಜಂದೆ ವಾ ಹುಷಾರಿಜ್ಜಿಡಲ ಪತ್ತಿಜಿಡಲ ಅಕಲ್ನ ಅಕುಲೇ ತೂವೊನೊಡಾಪುಂಡು, ಏರ್ಲ ಇಜ್ಜೆರ್ ಅಕ್ಲೆಗ್. ಮಸ್ತ್ ಫೀಲ್ ಆಂಡ್ ಎಂಕ್ಲ ಆಯನ ವೀಡಿಯೋ ಕಾಲ್ ತೂದು. ಆಂಡ ಯಾನ್ ಅವೆನ್ ತೊಜಪಾಯಿಜಿ, ಆಯಗ್ಲ ಬೇಜಾರ್ ಮನ್ಪುನ ಬೊಡ್ಚಿಂದ್. ಅಮ್ಮ ಮೂಡೆ ಪೂರ ರೆಡಿ ಮಂತಿದಿತ್ತೆರ್. ಅಮ್ಮ ಮೂಡೆ ಮೈಪೆರೆ ಅಂದ್ ಮೂಡೆ ಕಟ್ಟದಿನ ತೊಜಪಾಯೆರ್ ಎಂಚ ಆತುಂಡು ತೂಲ ಪಂದ್. ಅಂಚ ಮೂಡೆ ಪೂರ ಮೈತೊಂದುಲ್ಲೆರ್. ನನ ಮೂಡೆ ಬೇಯ್ತಿನಿ ಎಂಕುಲು ಒಂಜೊಂಜಿ ಒಂಜೊಂಜಿ ತುಂಡಾಂಡ್ಲ ಮೂಡೆಲ ಪೇರ್ಲ ಒಂಚೂರು ತಿನೋಡು. ದಾಯೆ ಪಂಡ ರಾತ್ರೆ ಬಕ್ಕ ಒಣಸ್ ಜಾಸ್ತಿ ಆದ್ ಇಜ್ಜಿ, ಮೂಡೆನೆ ತಿಂದುದು ಜೆಪ್ಪುನು. ಬಡ ಆಂಡ ರಡ್ಡ್ ಉನೊಡು. ಇನಿತ ದಿನ ಕೃಷ್ಣ ಜನ್ಮಾಷ್ಟಮಿದ ಲೆಕ್ಕೊಡು ಮೂಡೆಲ ಪೇರ್ಲ. ಎನ್ನ ಅಮ್ಮನ ಇಲ್ಲಲ್ ಮೂಡೆನೆ ಕೃಷ್ಣ ಜನ್ಮಾಷ್ಟಮಿಗ್. ಆಂಡ ಎನ್ನ ಹಸ್ಬೆಂಡ್ನ ಇಲ್ಲಡ್ ಸೇಮೆದಡ್ಡೆ ಮಲ್ಪುವೆರ್ ವರ್ಷಲ, ಸೇಮೆದಡ್ಡೆಲ ಪೇರ್ಲ. ಅಮ್ಮನ ಇಲ್ಲಲ್ ದುಂಬುಡ್ದಿಂಚಿಲ ಮೂಡೆಲ ಪೇರ್ಲ ಮಲ್ತೊಂದುಲ್ಲೆರ್. ಒಂಜೊಂಜಿ ಊರುಡು ಒಂಜೊಂಜಿ ನಮೂನೆ ಮನ್ಪುವೆರ್ ಅಡ್ಯ. ದಾದಂದ್ ಎಂಕ್ ಗೊತ್ತುಜ್ಜಿ, ಎಂಕ್ ತೆರಿದಿನೇನೆ ಯಾನ್ ಪನೊಂದುಲ್ಲೆ. ಅಂಚ ನನ ಮೂಡೆ ಬೇಯ್ತಿನಿ, ಮೂಡೆಲ ಪೇರ್ಲ ತಿನ್ಪಿನಿ ಬೊಕ್ಕ ಜೆಪ್ಪುನು. ಕೃಷ್ಣ ಜನ್ಮಾಷ್ಟಮಿದ ಸ್ಪೆಷಲ್ ಉಂದು ಮೂಡೆ ಎನ್ನ ಅಮ್ಮನೇ ಎಟ್ಟು ದಿನ ಮೂಡೆ.
ಆರು ವರ್ಷಲ ಎಂಕ್ಲೆಗ್ ಆರೇ ಎಟ್ಟುವೆರ್. ಅಂಚಾದಾತ್ರ ಪಿದಯಿಡ್ದ್ ಕನಪುಜ ಎಂಕುಲು. ಎಟ್ಟೆರೆ ಎಂಕ್ಲ ಗೊತ್ತುಂಡು, ಆಂಡ ಇತ್ತೆ ಮಾತ್ರ ಐಟ್ ಇಂಟ್ರೆಸ್ಟೇ ಇಜ್ಜಿ, ಪುರ್ಸೋತುಲ ಇಜ್ಜಿ. ಅಂಚಾದ್ ಇನಿತ ವ್ಲಾಗ್ ಈತೆ ಫ್ರೆಂಡ್ಸ್. ನಿಕ್ಲೆ ಇಷ್ಟ ಉಂದೆನ್ವೆ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮನ್ಪುಲೆ. ಎಲ್ಲ ಕುಡೊಂಜಿ ವಿಡಿಯೋದೊಟ್ಟಿಗೆ ಕುಡೋರ ತಿಕ್ಕಗ. ಆತ್ನೇಟ ಟೇಕ್ ಕೇರ್, ಬಾಯ್.